ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಂದ್ರೆ ಕೇವಲ ಒಂದು ಅಗ್ರಿಮೆಂಟ್ ಅಲ್ಲ ಅಲ್ವಾ? ಅದು ನಮ್ಮ ಬಿಸ್ನೆಸ್ನ ಬೆಳವಣಿಗೆಯ ಇಂಜಿನ್ ಇದ್ದ ಹಾಗೆ. ಆದ್ರೆ ಆ ಪಾರ್ಟ್ನರ್ಶಿಪ್ ನಿಜವಾಗ್ಲೂ ಕೆಲಸ ಮಾಡ್ತಿದ್ಯಾ ಇಲ್ವಾ ಅಂತ ತಿಳ್ಕೊಡೋದು ಹೇಗೆ? ಅದಕ್ಕೆ ಒಂದು ಅದ್ಭುತ ಚೌಕಟ್ಟು ಇದೆ. ಬನ್ನಿ ನೋಡೋಣ. ಸರಿ, ಹಾಗಿದ್ರೆ ಮೊದಲು ಕೇಳ್ಬೇಕಾದ ಪ್ರಶ್ನೆನೇ ಇದು. ನಮ್ಮ ಪಾರ್ಟ್ನರ್ಶಿಪ್ಗಳು ನಿಜಕ್ಕೂ ಬಿಸ್ನೆಸ್ಗೆ ಮೌಲ್ಯ ತಂದು ಕೊಡ್ತಾ ಇದ್ದಾವಾ? ಅಂದ್ರೆ ಫಿನಾನ್ಷಿಯಲ್ ಆಗಿ, ಆಪರೇಷನಲ್ ಆಗಿ, ಹೀಗೆ ಎಲ್ಲಾ ರೀತಿಯಲ್ಲೂ. ಬರೀ ಪೇಪರ್ ಮೇಲೆ ಚೆನ್ನಾಗಿ ಕಾಣಿಸಿದ್ರೆ ಸಾಕಾಗಲ್ಲ ಅಲ್ವಾ? ನಿಜವಾದ ಲಾಭ ಆಗ್ಬೇಕಲ್ವಾ? ಸೊ ಈ ಫ್ರೇಮ್ವರ್ಕ್ ಬಳಸಿ ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಟ್ರೈ ಮಾಡೋಣ. ನಮ್ಮ ಈ ಇವತ್ತಿನ ಚರ್ಚೆಯಲ್ಲಿ ನಾಲ್ಕು ಮುಖ್ಯ ಭಾಗಗಳಿವೆ. ಮೊದಲನೇದಾಗಿ ಫೈನಾನ್ಷಿಯಲ್ ಸೈಡ್, ಅಂದ್ರೆ ಹಣಕಾಸಿನ ವಿಷಯ. ಆಮೇಲೆ ಬೆಳವಣಿಗೆ ಮತ್ತು ಆಪರೇಷನ್ಸ್ ಮೇಲೆ ಅದರ ಪ್ರಭಾವ ಏನು ಅಂತ ನೋಡೋಣ. ಮೂರನೇದು ಬ್ರ್ಯಾಂಡ್ ಮತ್ತು ಸಂಬಂಧದ ಆರೋಗ್ಯ, ಇದು ಕೂಡ ತುಂಬಾ ಮುಖ್ಯ. ಕೊನೆಗೆ ಈ ಎಲ್ಲ ಮಾಹಿತಿಯಿಂದ ನಾವು ಹೇಗೆ ಆಕ್ಷನ್ ತಗೋಬಹುದು ಅನ್ನೋದನ್ನ ಚರ್ಚಿಸೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ ಮೊದಲನೇ ಪಾಯಿಂಟ್ನಿಂದ. ಅದೇ ಫೈನಾನ್ಷಿಯಲ್ ಸ್ಕೋರ್ ಕಾರ್ಡ್. ಸಿಂಪಲ್ ಆಗಿ ಹೇಳೋದಾದ್ರೆ ಹಣದ ಲೆಕ್ಕಾಚಾರ. ಯಾವುದೇ ಪಾರ್ಟ್ನರ್ಶಿಪ್ ನಮ್ಮ ಬಿಸ್ನೆಸ್ಗೆ ದುಡ್ಡಿನ ರೂಪದಲ್ಲಿ ಹೇಗೆ ಸಹಾಯ ಮಾಡ್ತಾ ಇದೆ, ಇದನ್ನ ನೋಡೋಣ.
ಇಲ್ಲಿ ಕೆಲವು ಮುಖ್ಯವಾದ ಆರ್ಥಿಕ ಕೆಪಿಐಗಳನ್ನ, ಅಂದ್ರೆ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸ್ಗಳನ್ನ ಗಮನಿಸಬೇಕು. ಮೊದಲನೇದು, ಪಾರ್ಟ್ನರ್ಶಿಪ್ನಿಂದ ಎಷ್ಟು ರೆವೆನ್ಯೂ ಬರ್ತಾ ಇದೆ. ಎರಡನೇದು, ಪ್ರಾಫಿಟ್ ಮಾರ್ಜಿನ್ಗೆ ಅದರ ಕೊಡುಗೆ ಏನು. ಮೂರನೇದಾಗಿ, ಈ ಪಾರ್ಟ್ನರ್ಶಿಪ್ನಿಂದ ಏನಾದ್ರೂ ಕಾಸ್ಟ್ ಸೇವಿಂಗ್ಸ್ ಆಗ್ತಿದ್ಯಾ? ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ, ನಾವ್ ಹಾಕಿರೋ ಬಂಡವಾಳಕ್ಕೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್, ಅಂದ್ರೆ ಆರ್ಒಐ ಎಷ್ಟಿದೆ? ಇವುಗಳು ಯಾವುದೇ ಪಾರ್ಟ್ನರ್ಶಿಪ್ನ ಅಡಿಪಾಯ ಇದ್ದಾಗೆ. ಈ ನಂಬರ್ಗಳನ್ನ ನೋಡಿದಾಗ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಉದಾಹರಣೆಗೆ ಈ ಚಾರ್ಟ್ ನೋಡಿ. ಇದರಲ್ಲಿ ಬೇರೆ ಬೇರೆ ಮಾರ್ಕೆಟಿಂಗ್ ಚಾನೆಲ್ಗಳ ಜೊತೆ ಪಾರ್ಟ್ನರ್ಶಿಪ್ ಆಕ್ಟಿವಿಟೀಸ್ನ ಆರ್ಒಐಯನ್ನ ಹೋಲಿಸಲಾಗಿದೆ. ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ, ಪಾರ್ಟ್ನರ್ಶಿಪ್ನಿಂದ ಬಂದಿರೋ ಆರ್ಒಐ ಎಲ್ಲಕ್ಕಿಂತ ಹೆಚ್ಚಿದೆ ಅಂತ. ಇದು ಪಾರ್ಟ್ನರ್ಶಿಪ್ನ ಆರ್ಥಿಕ ಶಕ್ತಿಗೆ ಒಂದು ಒಳ್ಳೆ ಉದಾಹರಣೆ. ಓಕೆ, ದುಡ್ಡಿನ ಲೆಕ್ಕಾಚಾರ ಆಯ್ತು. ಅದು ಖಂಡಿತ ಮುಖ್ಯ. ಆದ್ರೆ ಬಿಸ್ನೆಸ್ ಅಂದ್ಮೇಲೆ ಬೆಳವಣಿಗೆ ಕೂಡ ಅಷ್ಟೇ ಮುಖ್ಯ ಅಲ್ವಾ? ಸೊ ಈಗ ಪಾರ್ಟ್ನರ್ಶಿಪ್ಗಳು ನಮ್ಮ ಬಿಸ್ನೆಸ್ನ ಬೆಳವಣಿಗೆಗೆ ಹೇಗ್ ಸಹಾಯ ಮಾಡ್ತಾ ಇವೆ ಮತ್ತು ನಮ್ಮ ಕೆಲಸವನ್ನ ಇನ್ನಷ್ಟು ಎಫಿಷಿಯಂಟ್ ಆಗಿ ಮಾಡೋಕೆ ಹೇಗ್ ಹೆಲ್ಪ್ ಮಾಡ್ತಾ ಇವೆ ಅನ್ನೋದನ್ನ ನೋಡೋಣ.
ಈ ವಿಚಾರದಲ್ಲಿ ನಾವು ಗಮನಿಸಬೇಕಾದ ಕೆಲವು ಮೆಟ್ರಿಕ್ಸ್ ಇವೆ. ಪಾಲುದಾರರ ಮುಖಾಂತರ ಎಷ್ಟು ಹೊಸ ಗ್ರಾಹಕರು ಬರ್ತಿದ್ದಾರೆ, ಪಾರ್ಟ್ನರ್ಶಿಪ್ನಿಂದ ಬಂದ ಗ್ರಾಹಕರು ನಮ್ಮ ಜೊತೆ ಎಷ್ಟು ದಿನ ಇರ್ತಾರೆ, ಅಂದ್ರೆ ಕಸ್ಟಮರ್ ರಿಟೆನ್ಷನ್ ರೇಟ್ ಹೇಗಿದೆ, ನಮ್ಮ ಮಾರ್ಕೆಟ್ ಶೇರ್ ಜಾಸ್ತಿ ಆಗ್ತಿದ್ಯಾ, ನಾವು ಹೊಸ ಜಾಗಗಳಿಗೆ ಅಥವಾ ಹೊಸ ಗ್ರಾಹಕರ ವಿಭಾಗಗಳಿಗೆ ಎಂಟ್ರಿ ಕೊಡ್ತಾ ಇದೀವಾ, ಇವೆಲ್ಲವೂ ಪಾರ್ಟ್ನರ್ಶಿಪ್ನ ನಿಜವಾದ ಇಂಪ್ಯಾಕ್ಟ್ ಅನ್ನ ತೋರಿಸುತ್ತೆ. ಇದು ಬರೀ ಹಣದ ವಿಷಯ ಅಲ್ಲ, ನಮ್ಮ ಬಿಸ್ನೆಸ್ನ ರೀಚ್ ಹೆಚ್ಚಿಸೋದು ಕೂಡ ಹೌದು.
ಇಲ್ಲಿ ನೋಡಿ, ಈ ಒಂದೇ ಒಂದು ನಂಬರ್. ಒಂದು ನಿರ್ದಿಷ್ಟ ಕ್ವಾರ್ಟರ್ನಲ್ಲಿ ಪಾಲುದಾರರ ಮುಖಾಂತರ ಬಂದಿರೋ ಹೊಸ ಗ್ರಾಹಕರ ಸಂಖ್ಯೆ ಇದು. ಇದೊಂದು ಸಿಂಗಲ್ ಡೇಟಾ ಪಾಯಿಂಟ್ ಆದ್ರೂ ಎಷ್ಟು ಪವರ್ಫುಲ್ ಆಗಿದೆ ನೋಡಿ. ಪಾರ್ಟ್ನರ್ಶಿಪ್ನಿಂದ ಗ್ರಾಹಕರನ್ನು ಪಡೆಯೋದಕ್ಕೆ ನೇರವಾಗಿ ಎಷ್ಟು ದೊಡ್ಡ ಲಾಭ ಆಗಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಬೆಳವಣಿಗೆ ಅಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಕೆಲ್ಸ ಅಂದ್ರೆ ಆಪರೇಷನ್ಸ್ ಕೂಡ ಇಂಪ್ರೂವ್ ಆಗಬೇಕು. ಅದಕ್ಕೂ ಕೆಲವು ಕೆಪಿಐಗಳಿವೆ. ಉದಾಹರಣೆಗೆ, ಡೆಲಿವರಿ ಟೈಮ್ ಕಡಿಮೆ ಆಗಿದ್ಯಾ? ನಾವು ಒಟ್ಟಿಗೆ ಮಾಡ್ತಿರೋ ಪ್ರಾಜೆಕ್ಟ್ಗಳು ಎಷ್ಟು ಯಶಸ್ವಿಯಾಗಿ ಮುಗಿತಾ ಇವೆ? ಇಬ್ರು ಸೇರಿ ಏನಾದ್ರೂ ಹೊಸ ಪ್ರಾಡಕ್ಟ್ಗಳನ್ನ ಡೆವಲಪ್ ಮಾಡ್ತಾ ಇದೀವಾ? ಈ ಥರದ ವಿಷಯಗಳು ನಮ್ಮ ಆಪರೇಷನಲ್ ಎಫಿಷಿಯನ್ಸಿಯನ್ನ ತೋರಿಸುತ್ತೆ. ನೆನಪಿಡಿ, ಎಫಿಷಿಯನ್ಸಿ ಜಾಸ್ತಿ ಆದ್ರೆ ಪ್ರಾಫಿಟಬಿಲಿಟಿ ಕೂಡ ತಾನಾಗೇ ಜಾಸ್ತಿ ಆಗತ್ತೆ.
ಸೊ ಇಲ್ಲಿಯವರೆಗೆ ನಾವು ನೋಡಿದ ಹಾಗೆ ಮೂರು ಮುಖ್ಯ ವಿಭಾಗಗಳಿವೆ: ಫೈನಾನ್ಷಿಯಲ್, ಮಾರ್ಕೆಟ್ ಮತ್ತು ಕಸ್ಟಮರ್, ಮತ್ತೆ ಆಪರೇಷನಲ್. ಈ ಮೂರು ಸೇರಿದಾಗ ನಮ್ಗೆ ಒಂದು ಪಾರ್ಟ್ನರ್ಶಿಪ್ನ ಸಂಪೂರ್ಣ ಮೌಲ್ಯದ ಒಂದು ಚಿತ್ರಣ ಸಿಗುತ್ತೆ. ಈ ಫ್ರೇಮ್ವರ್ಕ್ ನಮ್ಗೆ ಬಿಗ್ ಪಿಕ್ಚರ್ ನೋಡಕ್ಕೆ ಸಹಾಯ ಮಾಡುತ್ತೆ.
ಸರಿ, ಇಲ್ಲಿಯವರೆಗೂ ನಾವು ನಂಬರ್ಗಳಲ್ಲಿ ಅಳೆಯಬಹುದಾದ ವಿಷಯಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಕೆಲವು ವಿಷಯಗಳಿರ್ತವೆ, ಅವುಗಳನ್ನ ನೇರವಾಗಿ ಅಳೆಯಕ್ಕಾಗಲ್ಲ, ಆದ್ರೆ ಅವು ತುಂಬಾನೇ ಮುಖ್ಯ. ಅವೇ ಬ್ರ್ಯಾಂಡ್ ಮತ್ತು ರಿಲೇಶನ್ಶಿಪ್ ಹೆಲ್ತ್. ಇವು ಒಂದು ಪಾರ್ಟ್ನರ್ಶಿಪ್ನ ಲಾಂಗ್ ಟರ್ಮ್ ಸಕ್ಸೆಸ್ಗೆ ಬಹಳಾನೇ ಮುಖ್ಯ.
ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ನಮ್ಮ ಬ್ರ್ಯಾಂಡ್ಗೆ ಹೇಗೆ ಪವರ್ ಕೊಡಬಹುದು? ನಾವು ಜೊತೆಯಾಗಿ ಮಾಡೋ ಕ್ಯಾಂಪೇನ್ಗಳಿಂದ ಎಷ್ಟು ಲೀಡ್ಸ್ ಬರ್ತಾ ಇವೆ? ನಮ್ಮ ಬ್ರ್ಯಾಂಡ್ನ ರೀಚ್ ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ? ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಕೋ ಮಾರ್ಕೆಟಿಂಗ್ ಕಂಟೆಂಟ್ಗೆ ಎಂಗೇಜ್ಮೆಂಟ್ ಹೇಗಿದೆ? ಮೀಡಿಯಾದಲ್ಲಿ ನಮ್ಮ ಬಗ್ಗೆ ಎಷ್ಟು ಮಾತಾಡ್ತಿದ್ದಾರೆ? ಇವೆಲ್ಲವೂ ಪಾರ್ಟ್ನರ್ಶಿಪ್ನಿಂದ ನಮ್ಮ ಬ್ರ್ಯಾಂಡ್ಗೆ ಆಗ್ತಿರೋ ಲಾಭವನ್ನ ತೋರಿಸುತ್ತೆ. ಇನ್ನು ರಿಲೇಶನ್ಶಿಪ್ ಹೆಲ್ತ್. ಇದನ್ನ ಅಳೆಯೋದು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಇದು ಅತ್ಯವಶ್ಯಕ. ನಮ್ಮ ಪಾಲುದಾರರು ನಮ್ಮ ಜೊತೆ ಕೆಲಸ ಮಾಡೋದ್ರಲ್ಲಿ ಎಷ್ಟು ಖುಷಿಯಾಗಿದ್ದಾರೆ, ಇದನ್ನ ಒಂದು ಪಾರ್ಟ್ನರ್ ಸ್ಯಾಟಿಸ್ಫ್ಯಾಕ್ಷನ್ ಸ್ಕೋರ್ ಮೂಲಕ ತಿಳ್ಕೋಬಹುದು. ಈ ಚಾರ್ಟ್ನಲ್ಲಿ ನೋಡಿ, ತುಂಬಾ ತೃಪ್ತಿ ಅಂತಿರೋರ್ ಸಂಖ್ಯೆ ಜಾಸ್ತಿ ಇದ್ರೆ ನಮ್ಮ ಪಾರ್ಟ್ನರ್ಶಿಪ್ ಸರಿಯಾದ ದಾರಿಯಲ್ಲಿದೆ ಅಂತ ಅರ್ಥ. ಹಾಗಿದ್ರೆ ಈ ರಿಲೇಶನ್ಶಿಪ್ ಹೆಲ್ತ್ ಅಂದ್ರೇನು? ಇದು ಬರೀ ಒಂದ್ ಫೀಲಿಂಗ್ ಅಲ್ಲ. ಇದು ನಮ್ಮ ಪಾಲುದಾರರ ಜೊತೆ ನಮ್ಮ ಕಮ್ಯುನಿಕೇಷನ್ ಹೇಗಿದೆ, ನಾವು ಒಟ್ಟಿಗೆ ಎಷ್ಟು ಸುಲಭವಾಗಿ ಕೆಲಸ ಮಾಡ್ತಿದ್ದೀವಿ, ಮತ್ತೆ ಓವರಾಲ್ ಆಗಿ ಅವರಿಗೆ ನಮ್ಮ ಜೊತೆಗಿನ ಪಾರ್ಟ್ನರ್ಶಿಪ್ನಿಂದ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನೋದನ್ನ ಅಳೆಯುವ ಒಂದು ಮೆಥಡ್. ಹೆಚ್ಚಾಗಿ ಇದನ್ನ ಸರ್ವೆಗಳ ಮೂಲಕ ಮಾಡ್ತಾರೆ. ನೆನ್ಪಿಡಿ, ಒಂದು ಹೆಲ್ದಿ ರಿಲೇಶನ್ಶಿಪ್ ಇಲ್ಲ ಅಂದ್ರೆ ಲಾಂಗ್ ಟರ್ಮ್ ಸಕ್ಸೆಸ್ ಸಾಧ್ಯನೇ ಇಲ್ಲ. ಓಕೆ, ಇಲ್ಲಿವರೆಗೆ ನಾವು ಎಲ್ಲಾ ರೀತಿಯ ಡೇಟಾ ಅಂದ್ರೆ ಮೆಟ್ರಿಕ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮತ್ರ ಎಲ್ಲಾ ಇನ್ಫಾರ್ಮೇಷನ್ ಇದೆ. ಮುಂದೇನು? ಈ ಡೇಟಾನ ಉಪಯೋಗಿಸ್ಕೊಂಡು ನಿರ್ಧಾರಗಳನ್ನ ತಗೊಳ್ಳೋದು ಹೇಗೆ? ಬನ್ನಿ, ಕೊನೆಯ ಹಂತವನ್ನ ನೋಡೋಣ.
ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಅಂದ್ರೆ ಈ ಪ್ರೋಸೆಸ್ ನಿರಂತರವಾಗಿರ್ಬೇಕು. ಒಂದ್ಸಲ ಡೇಟಾ ಕಲೆಕ್ಟ್ ಮಾಡಿ ಸುಮ್ನಾಗೋದಲ್ಲ. ಪ್ರತಿ ತಿಂಗಳು ಅಥವಾ ಪ್ರತಿ 3 ತಿಂಗ್ಳುಗೊಮ್ಮೆ, ಅಂದ್ರೆ ಕ್ವಾರ್ಟರ್ಲಿ, ಒಂದು ರಿವ್ಯೂ ಮೀಟಿಂಗ್ ಮಾಡ್ಲೇಬೇಕು. ಹೀಗೆ ಮಾಡ್ದಾಗ ಮಾತ್ರ ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಆಕ್ಷನ್ ತಗೊಳ್ಳಕ್ಕೆ ಸಾಧ್ಯ.
ಹಾಗಿದ್ರೆ ಆ ರಿವ್ಯೂ ಮೀಟಿಂಗ್ನಲ್ಲಿ ಏನ್ ಮಾಡ್ಬೇಕು? ತುಂಬಾನೇ ಸಿಂಪಲ್. ಮೂರು ಸ್ಟೆಪ್ಸ್ ಇವೆ. ಮೊದಲನೇದು, ಯಾವುದು ಚೆನ್ನಾಗಿ ವರ್ಕ್ ಆಗ್ತಿದೆ, ನಮ್ಮ ಸ್ಟ್ರೆಂತ್ಸ್ ಏನು ಅಂತ ಗುರ್ತಿಸೋದು. ಎರಡನೇದು, ಯಾವ ವಿಷಯಗಳಲ್ಲಿ ನಾವು ಇಂಪ್ರೂವ್ ಆಗ್ಬೇಕು ಅಂತ ನೋಡೋದು. ಮೂರನೇದು ಮತ್ತೆ ಅತಿ ಮುಖ್ಯವಾದದ್ದು, ಮುಂದಿನ ತಿಂಗಳು ಅಥವಾ ಕ್ವಾರ್ಟರ್ಗೆ ಏನ್ ಮಾಡ್ಬೇಕು ಅಂತ ಕ್ಲಿಯರ್ ಆಗಿ ಆಕ್ಷನ್ ಐಟಮ್ಸ್ ಕ್ರಿಯೇಟ್ ಮಾಡೋದು.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಮ್ಮ ಅತ್ಯಂತ ಪ್ರಮುಖವಾದ ಪಾರ್ಟ್ನರ್ಶಿಪ್ನಲ್ಲಿ ಒಂದೇ ಒಂದು ಮೆಟ್ರಿಕ್, ಯಾವ ಒಂದು ಮೆಟ್ರಿಕ್ ಅನ್ನ ನಾವು ಇಂಪ್ರೂವ್ ಮಾಡಿದ್ರೆ ಇಡೀ ಪಾರ್ಟ್ನರ್ಶಿಪ್ನ ಭವಿಷ್ಯವೇ ಬದಲಾಗಬಹುದು? ಯೋಚನೆ ಮಾಡಿ. ಈ ಫ್ರೇಮ್ವರ್ಕ್ ಆ ಉತ್ತರ ಕಂಡಿಡಿಯಕ್ಕೆ ಖಂಡಿತ ಸಹಾಯ ಮಾಡುತ್ತೆ. ಧನ್ಯವಾದಗಳು.